ಹಾ ಹೌದು ಮಾತಾಡ್ರಿ ಬಂಧುಗಳೇ ನಮಸ್ಕಾರ ನಾನು ಹನುಮಂತ ಮಟ್ಟೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ ಇಂದು ನಾನು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಗಾಂಧಿಗಂಜ ಪೊಲೀಸ್ ಠಾಣೆ ಬೀದರ್ನಲ್ಲಿದ್ದಲ್ಲಿ ಕಳೆ ತೋರಿಸ್ತೀನಿ ಮಾತಾಡ್ರಿ ನಮ್ಮ ಒಂದು ಟ್ರಾಫಿಕ್ ಪೊಲೀಸ್ ಅತ್ಯಂತ ಒಂದು ನಾಲ್ಕು ಚಕ್ರದ ವಾಹನ ಕಾಣಿಸ್ತೀವಿ ನೋಡ್ಬೋದು ಕೆ ಎ ಥರ್ಟಿ ಏಟ್ ಜಿ ಜೀರೋ ತ್ರೀ ಟೂ ನೈನ್ ಬರ್ತೆ ಬರ್ತೆ ಅಲ್ಲಿಗೆ

ಬಂಧುಗಳೇನಿಲ್ಲಿ ನಾಲ್ಕು ಚಕ್ರದ ವಾಹನ ಇದೆ ಇದು ಗಾಡಿ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಗಾಡಿ ಇದು ಇದ್ರಾಗ ಸರ್ಕಲ್ ಅವರು ಓಡಾಡ್ತಾ ಇರ್ತಾರ ಸಾರ್ವಜನಿಕರು ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ರ ಫೈನ್ ಹಾಕಂತ ಅಧಿಕಾರಿಗಳು ಈ ಈ ವಾಹನದಲ್ಲಿ ಓಡಾಡ್ತಾರೆ ಈಗ ಸಂಚಾರಿ ನಿಯಮಗಳಂತಂದ್ರೆ ಒಂದು ವಾಹನಕ್ಕೆ ಸಂಬಂಧಪಟ್ಟಂತೇಷನ್ ಆಗಿದ ನಂತರ ಅದು ಫಿಟ್ನೆಸ್ ಒಂದು ಇಂತಿಷ್ಟು ಅವಧಿ ಅಂತ ರೋಡಿ ರೋಡಿಗೆ ಹೋಗ ಗಾಡಿಗೆಲ್ಲ ಹಿಡಿದ್ ನೀವೇನ್ ಮಾಡ್ತೀರಿ ಅದೇ ನಾವು ಮಾಡ್ಲಾತಿ ತೋರಿಸ್ರಿ ತೋರಿಸ್ರಿ ನಾವು ಅನಾಗರಿಕರ ನೀವು ನಾಗರಿಕರ ನೀವು ನಾಗರಿಕರಲ್ಲ ಇನ್ಸೂರೆನ್ಸ್ ಇಲ್ಲಿ ತೋರ್ಸ್ರಿ ಇನ್ಶೂರೆನ್ಸ್ ಕಾಪಿ ತೋರ್ಸ್ರಿ ಈಗ ನಮ್ ಗಾಡಿ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ನಮಗೆ ಫೈನ್ ಜಾಗ ನೀವು ಡಾಕ್ಯುಮೆಂಟ್ಸ್ ಓಡಾಡ್ತಿರಿ ಗೌರ್ಮೆಂಟ್ ಹಂಗ್ಯಾ ಬರಲ್ಲ ಗಾಡಿ ಇನ್ಸೂರೆನ್ಸ್ ಕಾಪಿ ಒಂದ್ ಇಡಬೇಕು ನೋಡ್ಬೇಕು ಇಲ್ಲ ಕಾರ್ಡ್ ನಾವೇನು ಹೇಳ್ತಾ ಇಲ್ಲ ಸರ್ ನೀವು ಅಂಜೂರ್ ನಾವ್ ಹೇಳ್ತಾ ಇಲ್ಲ ಸರ್ ಮಾತಾಡಿದ್ರೆ ನೀವು ಮಾತಾಡ್ರಿ ಅವ್ರ ತನಕ ನಿದ್ದೀರಿ ನೀವು ಗಾಡಿದು ಇನ್ಸೂರೆನ್ಸ್ ಇಲ್ಲ ಇದು ಎರಡು ಸಾವಿರದ ಹನ್ನೊಂದರೊಳಗ ಏನಂತಂದ್ರ ಇದ್ರ ಇನ್ಶೂರೆನ್ಸ್ ಮುಗ್ದೋಗಿದೆ ಹಾಗಾಗಿ ಇವ್ರು ಹೇಳ್ತಾ ಇದ್ರ ವಾಹನ ಚಾಲಕರು ಒಳಗ ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿದ್ದಾರೆ ಅವ್ರ ಸರಿ ಜೊತೆ ಮಾತಾಡ್ರಿ ಅಂತ ಹೇಳ್ತಾ ಇದ್ರ ಅಲ್ಲಿಗೆ ಹೋಗೋದಿಲ್ಲ ಗಾಡಿ ಇಲ್ಲಿದೆ ಬೇಕಾದ್ರೆ ಅವ್ರ ವಾಹನ ಚಾಲಕರಿದ್ದಾರೆ ಸರ್ ಈ ರೀತಿ ಯಾರೋ ಕೆಆರ್ ಎಸ್ ಬಂದು ಈ ರೀತಿ ಕೇಳ್ತಾ ಇದ್ದಾರೆ ಸ್ವಲ್ಪ ಅದಕ್ಕೆ ಏನು ಆನ್ಸರ್ ಕೊಡ್ತೀರಿ ಅಂತ ನೀವು ನಿಮ್ಮ ಹೈಯರ್ ಆಫೀಸರ್ ತಿಳ್ಸಬೋದು ತೋರಿಸ್ಕೋರಿ ತರ್ಸ್ಕೋದೇ ಹೋರಾಟ ಮಾಡಿ ಬಂದಿದ್ ಅನಾಗರಿಕಲ್ಲ ಹೋರಾಟ ಮಾಡ್ ಬ್ಯಾಡ ಸರ್ ನೀವು ಹೋರಾಟ ಮಾಡ್ತಿರ ನಿಮ್ಗೇನು ಇದು ಇನ್ಶೂರೆನ್ಸ್ ಕಾಪಿ ಮಾರ್ಚ್ ಎರಡನೇ ತಾರೀಕು ಹನ್ನೊಂದನೇ ತಿಂಗಳು ಮುಗಿದು ಇವರು ಇವರೊಬ್ಬರು ಏನು ವಾಹನ ಚಾಲಕರಿದ್ರೆ ಅವ್ರಿಗೆ ಎಷ್ಟು ತಕಲೀಫಿ ಆಗ್ತಾ ಇದೆ ನೋಡ್ರಿ ಯಾಕಂತಂದ್ರೆ ಸಾರ್ವಜನಿಕರಿಗೆ ಇವ್ರು ಪ್ರಶ್ನೆ ಮಾಡ್ಬೋದು ಇವರು ತಪ್ಪು ಮಾಡಿದಾಗ ಸಾರ್ವಜನಿಕರು ಕೇಳ್ತಾ ಇದ್ದಾಗ ಬಹಳ ತಕಲೀಫೆ ಆಗ್ತದೆ ಇವ್ರಿಗೆ ಅವ್ರು ಹೋರಾಟ ಮಾಡಿದೆ ನಾ ಧಾರ್ಕಾರಿ ಮಾಡಿದೆ ಅಂತ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡ್ಬೋದು ಅವ್ರು ಮಾತಾಡೋದು ಅವ್ರು ಬರ್ತಾನೆ ನೋಡಬಹುದು ಅವ್ರು ಸರ್ಕಾರಿ ನೌಕರರಾಗಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ಅಧಿಕಾರಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಕೇಳಬಹುದು ಇಲ್ಲಿ ಇಲ್ಲ ಸರ್ ಇವ್ರು ಏನು ಹೋರಾಟ ಮಾಡಿದೆ ಅದು ಮಾಡಿದೆ ಅಂತ ಸಮಸ್ಯೆ ಅಷ್ಟೇ ಜೋರಲ್ಲಿ ಮಾತಾಡ್ತೀವಿ ಸರ್ ಅಷ್ಟೇ ಜೋರಲ್ಲಿ ಮಾತಾಡ್ತೀವಿ ಕಳಿಸ್ರಿ

ಫಸ್ಟ್ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳು ಹಾ ನಿಗ್ ದಾಖಲೆ ಸಿಗಲಿಲ್ಲ ರೆಸ್ಪಾನ್ಸ್ ಮಾಡಲ್ಲ ಆಮೇಲೆ ನೀನ್ ಏನಾದ್ರು ಮಾಡ್ಕೋ ಆಯ್ತು ಸರ್ ತೋರಿಸಿ ಅಂತ ಹೇಳ್ತಾ ಇದೇ ಸರ್ ಅದನ್ನ ಮಾತಾಡಕೂ ಮಾತಾಡತ್ತಲ್ಲ ಸರ್ ನಿಮ್ಗೆ ಇವರೇ ವಾದ ಮಾಡ್ತಾ ಇದ್ದಾರೆ ಇವರೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ನಿಮ್ಗೇನು ಹೇಳಿದೆ

ಸಿಕ್ಕೋರಿಗೆ ಸಿಕ್ಕೋರಿಗೆ ಗಾಡಿಗಳು ಹಿಡಿದು ಇದು ಮಾಡ್ಲಕ್ ಬರ್ತವ್ರ ಎರಡ್ ಸಾವಿರದ ಹನ್ನೊಂದ್ರ ನ್ಯಾಯ ಇದು ಇಲ್ಲೇನು ರೂಲ್ಸ್ ಇಲ್ಲ ಹೇಳ್ಬೇಕು ಮತ್ತೆ ಹೇಳ್ಬೇಕು ಮತ್ತೆ ಮುಗಿಸ್ಲತ್ತ ಅವ್ರು ಮುಗಿಸ್ಬೇಕು ಅವ್ರು ಬೆಳೆಸ್ಲತ್ತಾರಲ್ಲ ಅಲ್ಲ ನಿಮ್ ಸಾಹೇಬ್ರೇ ಬೆಳಸತ್ತಾರಲ್ಲ ನಿನ್ನ

ಸರ್ ಹೇಳ ನಿಮ್ಮ ಎಂದ್ರೆ ಸಾರ್ವಜನಿಕರಿಗೆ ಅವಸ್ ಹಾಕ್ತಾರೆ ಅಂದ್ರೆ ಅನಿಗಿಂತ ಒಳಗೆ ಬರೋ ರೀತಿ ನೀವು ನೀವ್ರ ಅಷ್ಟು ಫುಲ್ ಹೆಚ್ಚಿನ ಯಾರು ಕೈಲೂ ಈಗ ಈಗ ಸರ್ ಸರ್ ಈಗ ಮುಗಿಸಿರೋದು ಈಗ ನಿಮ್ ಗಾಡಿ ಇನ್ಸೂರೆನ್ಸ್ ಅದನ್ನೇ ಅಥವಾ ಇಲ್ಲ ನಿಂದ್ರೆ ಅಧ್ಯಕ್ಷರೇ ಅಧ್ಯಕ್ಷರೇ ನಿಂದ್ರೆ ಒಂದೇ ನಿಮಿಷ ಸರ್ ನಿಮ್ ಗಾಡಿ ಇನ್ಸೂರೆನ್ಸ್ ಅದನ್ನ

और बने ना

ಏನಿ ಅಧಿಕಾರಿಯಾಗಿ ಇನ್ಶೂರೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ ಆದ್ರೆ ನಮ್ಗೆ ಕೈಯಲ್ಲಿ ಕೊಡ್ತಾ ಇಲ್ಲ ಅದ್ರಲ್ಲಿ ಡೇಟ್ ತೋರಿಸ್ತಾ ಇಲ್ಲ ಒಂದ್ ವೇಳೆ ಅದರಲ್ಲಿ ಇನ್ಶೂರೆನ್ಸ್ ಕರೆಕ್ಟ್ ಇದ್ರೆ ಅವ್ರು ಲೈವ್ ಅಲ್ಲಿ ತೋರಿಸಲಿ ಯಾಕಂದ್ರ ಒಂದು ನೋಡಬಹುದು ಲೈವ್ ನಲ್ಲಿ ಯಾವ ರೀತಿ ಡಿಸ್ಕಸ್ ಆಗ್ತಾ ಇದೆ ಮತ್ತ ಆ ಅಧಿಕಾರಿಗಳು ಯಾವ ರೀತಿ ಮಾಡ್ತಾ ಮಾತಾಡ್ತಾ ಇದ್ದಾರೆ ಎಂಬ ನೋಡಬಹುದು ಸಂಬಂಧಪಟ್ಟ ಅಧಿಕಾರಿಗಳು ಇದೇ ವಿಷಯ ಕುರಿತು ಲೈವ್ ಏನಂತಂದ್ರೆ ಇಲ್ಲಿ ಸತ್ಯ ಅಸತ್ಯ ಕಡಿದ್ರೆ ನಾವು ಲೈವ್ ಮಾಡ್ತಾ ಇದ್ದೇವೆ ಇದೇನಂತಂದ್ರೆ ನಾವು ಎಸ್ ಪಿ ಸರ್ ಜೊತೆಗೆ ನಾವು ಹೋಗಿ ಚರ್ಚೆ ಮಾಡ್ತೇವೆ ಒಂದ್ ವೇಳೆ ನಾವೇನಾರ ಇವರಿಗೆ ಉಲ್ಟಾ ಸೀದಾ ಬೇರೆ ವಿಷಯ ಕಡೆ ನಾವೇನ ಮಾಡಿದ್ರ ನಮ್ಮಲ್ಲಿ ಏನಾರ ಕ್ರಮ ತಗೋಬೇಕು ಒಂದ್ ವೇಳೆ ನಾವು ಕೇಳಿದಂತ ಪ್ರಶ್ನೆಗೆ ಇವರು ಆನ್ಸರ್ ಕೊಡ್ತಾ ಇಲ್ಲ ಅಂತಂದ್ರೆ ಇವ್ರ ಮೇಲೆ ಏನ್ ಏನು ಎಷ್ಟು ಕ್ರಮ ತಗೋತಾರೆ ತಗೋಬೇಕು ನಮ್ಮ ಪ್ರಶ್ನೆ ಅಷ್ಟೇ ನಾವು ಪಬ್ಲಿಕ್ ಇದ್ದೇವೆ ನಮ್ಮ ತೆರಿಗೆ ಹಣದಿಂದ ಗಾಡಿ ಖರೀದಿ ಮಾಡಿದ್ವಿ ಪೇಪರ್ ಇನ್ಸೂರೆನ್ಸ್ ತೋರ್ಸಂತ ಹೇಳ್ತಾ ಇದ್ದೀವಿ ಒಂದ್ ವೇಳೆ ಈ ಗಾಡಿ ಹೋಗಿ ಸಾರ್ವಜನಿಕರಿಗೆ ಯಾರಿಗೂ ಆಕ್ಸಿಡೆಂಟ್ ಆದಾಗ ಇದು ಇನ್ಸುರೆನ್ಸ್ ಹೆಂಗ್ ಪಾಸ್ ಆಗ್ತದ ಸಂಚಾರಿ ನಿಯಮ ಪಾಲನೆ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಂಚಾರಿ ನಿಯಮ ಉಲ್ಲಂಘನೆ ಮಾಡ್ತಾ ಸಾರ್ವಜನಿಕರು ಕೇಳಿದ್ರೆ ಏನಂತಾರೆ ಅವ್ರಿಗೆ ಬಹಳ ಬಹಳ ನಾವು ಕೇಳಂತ ಪ್ರಶ್ನೆ ತಪ್ಪು ಅನ್ನಿಸ್ತದ ಹಾಗಾಗಿ ಅವ್ರಿಗೆ ಅವ್ರಿಗೆ ಏನಂತಾರೆ ಬಹಳ ರೋಷು ಮತ್ತೆ ನಿಮ್ದೇ ನೀವು ಕೇಳಂತ ತಪ್ಪು ಅಂಬ ಬಟ್ ಏನಾದ್ರೂ ವಾಪಸ್ ತಿರುಗಿ ತೋರಿಸ್ತಾರ ಅವರು ಈಗ ಅವ್ರು ತೋರ್ಸಂಗಿಲ್ಲ ಅಂತ ಗಾಡಿಗ ಏನು ಹೇಳ್ತಾ ಇಲ್ಲ ಸರ್ ನಿಮ್ ಎದ್ರೆ ಮಾತಾಡ್ತಾ ಇದ್ಗೈಡ್ ಮಾಡ್ತಾ ಇಲ್ಲ ಸರ್ ಯಾರು ಮಾತಾಡ್ತೀವಿ

ನಾನು ನಿನಗ ಪ್ರೆಸ್ ಮಾಡಕ್ ಬಂದಿಲ್ಲ ನೀನು ತೋರ್ಸ್ತೆ ನೋಡ್ತೇ ತೋರ್ಸ್ಕೊಂಡು ಅದು ವಿಡಿಯೋ ವಿಡಿಯೋ ಸರ್ ನಿಮ್ಮ ನಾ ಹೆಂಗ್ ನೋಡಿ ಅದರ ಮುಖ ಕಾಣ್ತಿಲ್ಲ ಅದರ ಮುಖ ಕಾಣ್ತಿಲ್ಲ ಒಂದು ನಿಮಿಷ ನಾನು ಲೈವ್ ನಲ್ಲಿ ನೋಡ್ತೀನಿ ಅಯ್ಯೋ ತೋರ್ಸಲ್ಲ ನಾನು ತೋರ್ಸಲ್ಲ ಇರ್ಲಿ ಇರ್ಲಿ ಬಿಡ್ರಿ ಸರ್ ನೀನು ವಾದ ಯಾಕೆ ಸರ್ ನೀವು ತೋರ್ಸಲ್ಲ ಇರ್ಲಿ ಬಿಡ್ರಿ ಸರ್ ಇರ್ಲಿ ಬಿಡ್ರಲ್ಲ ಅಲ್ಲ ಸರ್ ತೋರ್ಸಲ್ಲ ಇರ್ಲಿ ಬಿಡ್ರಿ ಇರ್ಲಿ ಬಿಡ್ರಲ್ಲ ಅಲ್ಲ ನಾವೇನಲ್ಲತ್ತೀವಿ ನಿಮಗೆ ವಾದ ಯಾಕೆ ಬಂತು ಇರ್ಲಿ ಬಿಡ್ರಲ್ಲ ಅಲ್ಲ ಬೇಡ ಬೇಡ ಇರ್ಲಿ ಬಿಡ್ರ ಸರ್ ಯಾಕೆ ಸುಮ್ಮ ಅದೇ ಇರ್ಲಿ ಅಂದ್ರೆ ಇರ್ಲಿ ಮುಗಿತಲ್ಲ ಅಷ್ಟೇ ನಾವೇನು ನಿಮ್ಗೆ ತೋರ್ಸಿ ಅಂತಾರ ಅಂತ ಇಲ್ಲ ಸರ್ ಗಾಡಿ ತೆಗೋ ನ ತಕ್ಕೋರಿ ಗಾಡಿ ತಕ್ಕೋರಿ ಗಾಡಿ ತಕ್ಕೋರಿ ಆಯ್ತು ಸಾಗರ ಸಾಗರ ಈ ಸರ್ ಹೇಳ್ಕೋರಿ ಗಾಡಿ ತೆಗೀತಾನ ಇದಿಲ್ಲ ಇವ್ ಹಂಗೆ ಹೇಳ್ಕೋರ್ ನೋಡಿ ಇದು ಹಿಡ್ಕೊರ್ ಅವ್ರ ತೆಗಿತಾರ ನಾ ಗಾಡಿ ಹೊರಕ ಹೇಳ್ತಾನೆ ಹಿಡ್ಕೊರಿ ಅಂತ ಬಂದ್ ಮಾಡಿದೆ ಅಂದ್ರೆ ಠಾಣೆದಾಗ ಮತ್ತಿ ಗಾಡಿ ಅಂತ ಅಂತೇಳಿ ಇದು ಮಾಡ್ತಾನೆ ಚಾಲ ಈ ಲೈವನ್ನು ಮುಕ್ತಾಯ ಮಾಡಲಾಗ್ತದೆ ನೋಡ್ಬೋದು ಸಾರ್ವಜನಿಕರಿಗೆ ಜೊತೆ ಯಾವ ರೀತಿ ಪೊಲೀಸ್ ಸಿಬ್ಬಂದಿಯವರು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಅಲ್ಲ ದಾಖಲಾತಿ ತೋರಿಸಿ ಅಂದಾಗ ನೀವು ಯಾರು ಕೇಳಲಿಕ್ಕೆ ಅಂತ ಹೇಳ್ತಾರೆ ನಾವಿಲ್ಲ ಅಂದ್ರೆ ಮತ್ತೆ ಯಾರು ಕೇಳ್ಬೋದು ಸ್ವಾಮಿ ಅವರು ನೋಡೋಣ ಎಸ್ ಪಿ ಅವರಿಗೆ ಮಾತಾಡಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಏನಾಗ್ತದೆ ಅಂತಕ್ಕಂಥದ್ದನ್ನ ನೋಡೋಣ ಅಲ್ಲಿವರೆಗೆ ಈ ಲೈವ್ ಅನ್ನ ಕ್ಲೋಸ್ ಮಾಡಲಾಗ್ತದೆ ಜೈ ಹಿಂದ್ ಜೈ ಕೆ